ಉಲೂಹಿಯತ್ ಇದರ ಮಾಂಸದ ವಿತರಣೆಯ ಕ್ರಮ ಹೇಗೆ? ಈ ಮಾಂಸವನ್ನು ಯಾರ್ಯಾರಿಗೆ ಕೊಡಬೇಕು ಮತ್ತು ಇದನ್ನು ಸ್ವಂತಕ್ಕೆ ಬಳಸಬಹುದಾ? ಉಲೂಹಿಯತ್ನ ಮಾಂಸವನ್ನು ಸ್ವಂತಕ್ಕಾಗಿ ಬಳಸಬಹುದಾ? ಮನೆಯಲ್ಲಿ ಈ ಮಾಂಸದ ಪದಾರ್ಥ ಮಾಡಿ ಸದಕ ಮಾಡಬಹುದೇ?
ಉಲುಹಿಯಾದ ಮಾಂಸದ ವಿತರಣದ ವಿತರಣೆಯ ಕ್ರಮ. ಉಲುಹಿಯಾದ ಮಾಂಸ ಸುನ್ನತ್ತಾದ ಉಲುಹಿಯಾದ ಮಾಂಸದಿಂದ ಅವನು ಒಂದು ಸ್ವಲ್ಪ, ಒಂದು ಹಿಡಿಯಷ್ಟು ಅವನು ಸ್ವಂತಕ್ಕೆ ತೆಗೆದು ಬಾಕಿ ಎಲ್ಲವನ್ನು ಸದಕ ನೀಡುವುದು ಸುನ್ನತ್ ಅವನಿಗೆ. ಇನ್ನು ಒಂದು ಹಿಡಿಗಿಂತ ಸ್ವಲ್ಪ ಹೆಚ್ಚು ಅವನಿಗೆ ತೆಗೆಯಬೇಕು ಅಂತ ಇದ್ದರೆ ಅದು ಮೂರನೇ ಒಂದು ಪಾಲಿಗಿಂತ ಹೆಚ್ಚಾಗದಿರುವುದು ಸುನ್ನತ್ತು. ಇನ್ನು ಕಡ್ಡಾಯ ಅಂತ ಹೇಳಿದರೆ ಅದರಿಂದ ಒಂದು ಸ್ವಲ್ಪ ಭಾಗ ಕೊಡುವುದು ಕಡ್ಡಾಯ, ಬಾಕಿ ಎಲ್ಲ ಅವನು ತೆಗೆದಿಟ್ಟರು ಕೂಡ ತೊಂದರೆ ಇಲ್ಲ, ಉಲುಹಿಯತ್ತಾಗ್ತದೆ. ಆದರೆ ಪುಣ್ಯ ಕಡಿಮೆ ಆಗ್ತದೆ. ಎಷ್ಟು ಸದಕ ಜಾಸ್ತಿ ಆಗ್ತದೆ ಅಷ್ಟು ಅದಕ್ಕೆ ಪುಣ್ಯ ಹೆಚ್ಚು ಸಿಗ್ತದೆ. ಏನಿದ್ರೂ ಕೂಡ ಸ್ವಲ್ಪವಾದರೂ ಅದನ್ನು ಬಡವರಿಗೆ ಹದಿಯ ಕೊಡುವುದು ಕಡ್ಡಾಯ, ಬಡವರಿಗೆ ಸದಕ ಕೊಡುವುದು ಕಡ್ಡಾಯ ಆಗ್ತದೆ. ಸುನ್ನತ್ತಾದ ಕ್ರಮ ಇಷ್ಟು. ಸ್ವಲ್ಪ ಅತ್ಯಂತ ಶ್ರೇಷ್ಠ ಕ್ರಮ ಅಂತ ಹೇಳಿದರೆ ಒಂದು ಹಿಡಿಯಷ್ಟು ತನಗೆ ನಾನು ತಾನು ತೆಗೆಯುವುದು, ಅದು ಅವನಿಗೆ ಬರಕತ್ತಿಗೆ ಬೇಕಾಗಿ ಅದು ಅವನಿಗೆ ಸುನ್ನತ್ತಿದೆ, ಅದನ್ನು ತೆಗೆಯುವುದು. ಬಾಕಿ ಎಲ್ಲ ಅವನು ಸದಕ ಕೊಡುವುದು ಸುನ್ನತ್ತು. ಹಾಗೆ ಬಡವರಿಗೆ ಕೊಡುವುದು ಸುನ್ನತ್ತು, ಧನಿಕರಿಗೆ ಅದನ್ನು ಹದಿಯಾಗಿ ಕೊಡಬಹುದು, ಅಡ್ಡಿ ಇಲ್ಲ, ಸುನ್ನತ್ತಾದ ಉಲುಹಿಯತ್ತಿನಿಂದ ಕೊಡಬಹುದು. ಮತ್ತೆ ಮನೆಯಲ್ಲಿ ಮಾಂಸದ ಪದಾರ್ಥ ಮಾಡಿ ಸದಕ ಕೊಟ್ಟರೆ ಆಗುವುದಿಲ್ಲ. ಉಲುಹಿಯದ ಮಾಂಸವನ್ನು ಅದು ಹಸಿಯಾಗಿಯೇ ಸದಕ ಕೊಡಬೇಕು. ಮನೆಯಲ್ಲಿ ಸತ್ಕಾರ ಎಲ್ಲ ಏರ್ಪಡಿಸಿ ಆ ಪದಾರ್ಥ ಮಾಡಿ ಕೊಡುವುದಂತ ಹೇಳಿದರೆ ಅವನು ಸ್ವಂತಕ್ಕೆ ತೆಗೆದದ್ದು ಹಾಗೆ ಕೊಡುವುದಕ್ಕೆ ಅಡ್ಡಿಲ್ಲ, ಆದರೆ ಸದಕ ಆಗ್ಬೇಕಂತ ಹೇಳಿದರೆ ಅದು ಆ ರೀತಿಯಲ್ಲಿ ಕೊಡು. ಉಲುಹಿಯಾದ ಸದಕ ಆಗಬೇಕು ಅಂತ ಹೇಳಿದರೆ ಅದನ್ನು ಹಸಿಯಾಗಿ ಅವನು ದಾನ ಮಾಡಬೇಕು. ಅವನು ಮನೆಗೆ ತಂದಿಟ್ಟ ತನ್ನದ್ದು ಅವನು ತೆಗೆದಿದ್ದಾನಲ್ಲ, ಅದನ್ನು ಮನೆಗೆ ತಂದಿಟ್ಟು ಅದನ್ನು ಅವನು ಪದಾರ್ಥ ಮಾಡಿ ಬೇರೆ ಯಾರಿಗೆ ಸತ್ಕಾರ ಎಲ್ಲ ಏರ್ಪಡಿಸುವುದಕ್ಕೆ ತೊಂದರೆ ಇಲ್ಲ. ಉಲುಹಿಯಾದ ಸದಕ ಆಗುವುದು ಮಾತ್ರ ಹೇಗೆ ಅಂತ ಹೇಳಿದರೆ ಅದು ಹಸಿಯಾಗಿ ಸದಕ ನೀಡಿದರೆ ಮಾತ್ರ ಆಗ್ತದೆ. ಉಲುಹಿಯಾದ ಮಾಂಸ ವಿತರಣೆಯ ವೇಳೆ ತುಂಬ ವಿಷಯಗಳು ಗಮನಿಸಲಿಕ್ಕೆ ಇದೆ. ಪಾಲು ಸೇರಿ, ಈಗ ತುಂಬ ಮಂದಿ ಪಾಲು ಸೇರಿ ಮಾಡುವಂತಹ ಉಲುಹಿಯ, ಏಳು ಮಂದಿ ಸೇರಿದ್ದಾರೆ, ಅದನ್ನು ವಿತರಣೆ. ಅದರಲ್ಲಿ ಅವರವರಿಗೆ ಈಗ ಬೇಕಿದ್ದರೆ ಅದನ್ನು ಏಳು ಮಂದಿಗೆ ಏಳು ಪಾಲು ಮಾಡಿ ಆ ಪಾಲಿನಿಂದ ಪ್ರತಿಯೊಬ್ಬನು ಅವನ ಕಡ್ಡಾಯವಾಗಿ ಕೊಡಬೇಕಾದ ಒಂದು ಇಷ್ಟು ಅಂತ ಇರ್ತದಲ್ಲ, ಅದು ಪ್ರತಿಯೊಬ್ಬರು ಬೇರೆ ಬೇರೆಯಾಗಿ ಕೊಡ್ಬೋದು.
ಹಾಗೆ ಅವರವರ ಪಾಲಿದ್ದು ಕೊಟ್ಟು ಅವರವರು ಬೇರೆ ಬೇರೆ ಏನು ಮಾಡ್ಬೋದು, ಸದಕ ಅವರ ಅವರಿಗೆ ಬೇಕಾದವರಿಗೆ ಬಡವರಿಗೆ ಸದಕ ಕೊಡ್ಬೋದು. ಸುನ್ನತದ್ದು ಅಂತ ಹೇಳಿದರೆ ಅದನ್ನು ಶ್ರೀಮ ಬಡ ಇತರರಿಗೆ ಹದಿಯಾಗಿ ಕೂಡ ಕೊಡಬಹುದು. ಅಥವಾ ಅವರೆಲ್ಲರೂ ಒಟ್ಟು ಸೇರಿಸಿ ಕೂಡ ಏನು ಮಾಡ್ಬೋದು, ಅದನ್ನು ವಿತರಣೆ ಮಾಡ್ಬೋದು. ಎಲ್ಲರೂ ಒಟ್ಟಿಗೆ ಸೇರಿಸಿ ಅದರಿಂದ ಕಡ್ಡಾಯವಾದುದನ್ನು ಸದಕ ಕೊಟ್ಟು ಎಲ್ಲ ಒಟ್ಟು ಸೇರಿಸಿ ಸುನ್ನತ್ತಾದ ಇದರಲ್ಲಿ ಕೊಡಬಹುದು ಆ ರೀತಿಯಲ್ಲಿ.